ಕಂಪಲ್ಸರಿ ನಕಾಶಿದ್ದು ಏನಾದರೂ ಇದ್ದು ಅವರು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನು ಬೇಕಾದ್ರೆ ಒಡೆಸಿ ಬಿಡಿಸ್ಕೊಡ್ತೀನಿ. ಸಾರಿ 45 ಅರ್ಜಿಗಳು ಬಂದಿವೆ. ಮುಂದಿನ ಸಭೆ ಅಷ್ಟೊತ್ತಿಗೆ ಅದನ್ನ ಪರಿಹಾರ ಮತ್ತೆ ವಿಲೇವಾರಿ ಮಾಡಲಿಕ್ಕೆ ಕ್ರಮ ವಹಿಸೋಕ್ಕೆ ಸೂಚಿಸಿದ್ದೀನಿ. ಸ್ಥಳದಲ್ಲೇ ಕರೆದು ಅವ್ರಿಗೇನು ಪರಿಹಾರ ಆಗಿರುತ್ತೆ, ದಾಖಲಾತಿ ತಾಲೂಕು ಆಡಳಿತದಿಂದ ಆಗಿರ್ತದೆ, ಅದನ್ನು ವಿತರಿಸಿ ಅವ್ರನ್ನ ಗೌರವಯುತವಾಗಿ ಅವ್ರ ಕೆಲಸ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಅವರಿಗೆ ನಿರ್ದೇಶನ ಕೊಟ್ಟಿದ್ದೇನೆ. ತರದ್ದು ನಾವು ಇದನ್ನ ಮಾಡೋಕ್ಕಾಗಲ್ಲ.
ಕಂಪಲ್ಸರಿ.
ಕಂಪಲ್ಸರಿ ನಕಾಶಿದ್ದು ಏನಾದರೂ ಇದ್ದು ಅವರು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನ ಬೇಕಾದ್ರೆ ಒಡೆಸಿ ಬಿಡಿಸ್ಕೊಡ್ತೀನಿ.
ನಮ್ಮ ಜಮೀನ್ ಪಕ್ಕದಲ್ಲಿ ಗೋಮಾಳ ಜಮೀನ್ ಅಂತ ಇದೆ. ಈಗ ನಾವು ಅದೇ ದಾರಿಲಿ ಹೋಗ್ತಾ ಇದ್ದೀವಿ.
ನೀವು ಊರವರೆಲ್ಲ ಸೇರಿ ಅದಕ್ಕೆ ಅನುಕೂಲ ಆಯ್ತದೆ ಅನ್ನೋದಾದ್ರೆ ಬೇಕಾದ್ರೆ ನಾನು ತಹಸೀಲ್ದಾರ್ ಹೇಳಿ ವೆರಿಫೈ ಮಾಡಕ್ಕೆ ಚೆಕ್ ಮಾಡಿದ್ದೀನಿ.
Okay sir, thank you.
Gate ದಾರಿ ಇಲ್ಲ ಸರ್, ದಾರಿ ಆಗೈತೆ, ಅರ್ಧಂಬರ್ಧ ದಾರಿ ಮಾಡವ್ರೆ ಸರ್.
CM ಪ್ರೋಗ್ರಾಮ್ದು ಇನ್ವಿಟೇಷನ್ ಕೊಡಲಿಕ್ಕೆ ಪ್ಯಾಲೇಸ್ ಗ್ರೌಂಡಲ್ಲಿ CM.
ಹಾಂ, ಇದು ಮಾಡಿದ್ರು ಸಾರ್ವಜನಿಕ ಇದ್ರ ಸಭೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವೇ ಮಾತಾಡಿ ನಂಬರ್ ಕೊಡ್ರಿ, ಅವ್ರು ಯಾರು ಡಿಸ್ಟರ್ಬ್ ಮಾಡ್ತಾ ಇರೋರು ಇಲ್ಲ ನಿಮ್ಮ RIV ಅನ್ನು ಕಳಿಸಿ, ಇವ್ರಿಗೆ ಏನಾದರೂ ನಿಜವಾಗಿ ತೊಂದರೆ ಆಗಿದ್ರೆ ಅವ್ರಿಗೆ ನ್ಯಾಯ ಕೊಡಿಸಿ.
ಇಲ್ಲಿ ನಂಬರ್
ಈಗ ನೀವೇ ಮಾಡ್ಬೇಕಾ ಇದು?
ಅಲ್ಲಿ ಸೆಕ್ರೆಟರಿ ಪೋಸ್ಟೇ ವೇಕೆಂಟ್ ಇದೆ. EO PDO login
ಯಾರು ನೀವು ಮಾಡ್ತೀರಾ? ನೀವು
ಇಲ್ಲ ಸರ್, ನಾನು ಅಟೆಂಡ್ ಮಾಡ್ಕೊಡ್ತೀನಿ, ನಮ್ಗೆ ಬರ್ಕೊಡಿ ಸರ್.
ಇವ್ರಿಗೆ ಎಕ್ಸ್ಕಲೇಟ್ ಆಗಿ.
ಎಲ್ಲದಕ್ಕೂ ತಹಸೀಲ್ದಾರ್ ಅಂತ ಮಾರ್ಕ್ ಮಾಡಲಿಲ್ಲ ನಾನು. ಅರ್ಜಿಗಳು ಕಳೆದ ಜನಸಂಪರ್ಕ ಸಭೆಯಲ್ಲಿ ಸ್ವೀಕೃತವಾಗಿದ್ದು, 4 ಹೊರತುಪಡಿಸಿ ಇನ್ನುಳಿದ ಎಲ್ಲ ಅರ್ಜಿಗಳಿಗೂ ಪರಿಹಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತದಿಂದ ಮಾಡಿಸಿರ್ತೇನೆ. ಈ ಸಾರಿ 45 ಅರ್ಜಿಗಳು ಬಂದಿವೆ. ಮುಂದಿನ ಸಭೆ ಅಷ್ಟೊತ್ತಿಗೆ ಅದನ್ನು ಪರಿಹಾರ ಮತ್ತು ವಿಲೇವಾರಿ ಮಾಡಲಿಕ್ಕೆ ಕ್ರಮ ವಹಿಸೋಕ್ಕೆ ಸೂಚಿಸಿದ್ದೀನಿ. ಈ ಸಾರಿ ಬಂದಿರತಕ್ಕಂಥ ಅರ್ಜಿಗಳನ್ನು ಮುಂದಿನ ಸಾರಿ ಅವ್ರನ್ನ ಇಲ್ಲೇ ಸ್ಥಳದಲ್ಲೇ ಕರೆದು ಅವ್ರಿಗೇನು ಪರಿಹಾರ ಆಗಿರುತ್ತೆ, ದಾಖಲಾತಿ ತಾಲೂಕು ಆಡಳಿತದಿಂದ ಆಗಿರ್ತದೆ, ಅದನ್ನು ವಿತರಿಸಿ ಅವ್ರನ್ನ ಗೌರವಯುತವಾಗಿ ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಅವರಿಗೆ ನಿರ್ದೇಶನ ಕೊಟ್ಟಿದ್ದೇನೆ.
ಸರ್, ಇವಾಗ ನಿವೇಶನಗಳು ಬರ್ತಾ ಇದು.
ಈಗ ಆಶ್ರಯ ನಿವೇಶನಕ್ಕೆ ಸಂಬಂಧಪಟ್ಟಂಥ ಅರ್ಜಿಗಳು ಬಂದಿದ್ದು, ಆಶ್ರಯ ನಿವೇಶನಕ್ಕೆ ಸಂಬಂಧಪಟ್ಟಂಥ ಏನು ಅರ್ಜಿ ಬಂದಿದ್ದು ಅವ್ರಿಗೆ ಆಯಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಂದಿನ ದಿನಗಳಲ್ಲಿ ಆಶ್ರಯವನ್ನು ಮಾಡಲಿಕ್ಕೆ, ಆಶ್ರಯ ನಿವೇಶನಗಳನ್ನು ಮಾಡಲಿಕ್ಕೆ ತಮಗೆ ಗೊತ್ತು, ಎಲ್ಲ ಸ್ಥಳವನ್ನು ಜಾಗಗಳನ್ನು ಗುರುತು ಮಾಡಿಸಿದ್ದೀನಿ. ಆಗೋಂಥ ಟೈಮಲ್ಲಿ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ. ಕಂಪಲ್ಸರಿ ಯಾರು ಇಲ್ಲಿ ಜನಸಂಪರ್ಕ ಸಭೆಯಲ್ಲಿ ಬಂದು ತಮ್ಮ ಅಳಲನ್ನು ತೋಡ್ಕೊಂಡು ತಮ್ಮ ಮನೆ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಪ್ರಧಾನವಾಗಿರ್ತಕ್ಕಂಥ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಟೌನ್ ವ್ಯಾಪ್ತಿಯಲ್ಲೂ ಕೊಡಬೇಕು ಅಂತ ಬಂದಿದ್ರು, ಟೌನ್ ವ್ಯಾಪ್ತಿಯಲ್ಲಿ ನಿಮಗೆ ಗೊತ್ತು ಸ್ಥಳ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ಸ್ಲಮ್ ಬೋರ್ಡಿಂದ ಏನಾದರೂ ಮನೆ ನಮಗೆ ಸರ್ಕಾರದಿಂದ ಮಂಜೂರಾದರೆ ಅದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಕಳಿಸಿದ್ದೇನೆ.
ಅವ್ರಿಗೆ ಇದು ಕೊಡಲ್ಲ ಸರ್, ಹಿಂಗೆ ಬರೋ ಡೈರೆಕ್ಟ್ ಇಲ್ಲಿಂದ ಕೊಡೋದು ಸರ್.
ಹಾಂ, ಇಲ್ಲಿಂದಲೇ ಕೊಡ್ತಾರೆ, ಮಾಡ್ಬಿಡಿ. ನೆಕ್ಸ್ಟ್ ಮೀಟಿಂಗ್ ಅಷ್ಟೊತ್ತಿಗೆ ಕರೆಕ್ಟಾಗೆಲ್ಲ ಡಾಕ್ಯುಮೆಂಟ್ ಇದ್ರೆ ನಿಮ್ಗೆ ಮಾಡಿಸ್ಕೊಡ್ತೀನಿ.
ಸರ್, ACಯಿಂದ ಪುಷಕ್ 3 ವರ್ಷ ಆಗಿದೆ ಸರ್.
ಹಾಂ,
ತಹಸೀಲ್ದಾರ್ ಸಾಹೇಬ್ರು ಲಾಗಿನ್ ಆಗಿ ಇದರಿಂದ ಇಬ್ಬರು ಜನ ಇದ್ರು, ಮಾಡ್ತೀವಿ ಮಾಡ್ತೀವಿ ಅಂತ ಮಾಡಿಲ್ಲ. ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ ಸರ್.
ಈಗಲೇ ಇವತ್ತು ಈಗಲೇ ಮಾಡಿಸ್ತೀನಿ.
ಸರ್, ಸಾಹೇಬ್ರು ಲಾಗಿನ್ ಆಗಿದೆ ಸರ್, ಅದು ಮಾಡಿ.
ಖಾತೆ ಬದಲಾವಣೆ ಇದು.
ಹ್ಞೂ ಸರ್, AC ಆದೇಶ.
ಅಲ್ಲಿ ಕ್ರೆಜರ್ನವ್ರಿಗೆ 7 ಎಕರೆ ಆಗೈತೆ ಅಂತಾರೆ. ನಮಗೆಲ್ಲ ಅವರು ಅಲ್ಲಿ ನಮ್ಮನ್ನು ಖಾಲಿ ಮಾಡ್ಸೋಕೆ ಇದು ಮಾಡ್ತಾರೆ ಸರ್. ಆಮೇಲೆ ನಾವೆಲ್ಲ ಬರೀ ಕುಂಟೆ ಸ್ಕೆಚಲ್ಲಿ ಆಗಿದ್ದೀವಿ ಸರ್.
ಕ್ರಷರ್ನರ್ ಸರ್.
ಏನು ಪ್ರಾಬ್ಲಮ್ ಇದು?
ಅದೇ ಸರ್, ಇವಾಗ ನಾವು ಅಲ್ಲಿ ಉಳುಮೆ ಚೀಟಿ ಬಂದಿಲ್ಲ ಸರ್ ನಮಗೆ, ಸ್ಕೆಚಲ್ಲಿ ಆಗಿದೆ.
ಉಳುಮೆ ಚೀಟಿ ಬಂದಿಲ್ಲ, ಪೊಸಿಷನಲ್ಲಿ ಇದ್ದೀರಾ ಇವ್ರಿಗೆ.
ಹ್ಞೂ ಸರ್. ನೋಡಿ, ಕ್ರೆಜರ್ 7 ಎಕರೆ ಆಗಿದೆ ಅಂತೇಳಿ ಇದು ಯಾವುದೋ ಇಲ್ಲಿ
ಕ್ರಷರ್ನರ್ ಬಂದವರು ನಮಗೆಲ್ಲ ಟಾರ್ಚರ್ ಕೊಟ್ಟಾರ,
ನೋಡ್ರಿ,
ತಾಲೂಕು ಆಫೀಸಲ್ಲಿ.
ಟಾರ್ಚರ್ ಕೊಟ್ಟಾರ, ಟಾರ್ಚರ್ ಕೊಟ್ಟಾರ ಸರ್ ಅಲ್ಲಿ.
ಇದನ್ನ ಇಮಿಡಿಯೇಟ್ ಚೆಕ್ ಮಾಡಿ ಇವ್ರಿಗೆ. ಆಯ್ತು, ಹೇಳ್ತಾ ಇದ್ದೀನಿ ಯಜಮಾನ್ರೆ, ಇದನ್ನ ಚೆಕ್ ಮಾಡಿ. ಇವ್ರಿಗೆ ಮಂಜೂರು ಆಗ್ಬಿಟ್ಟೈತಾ ಕ್ರಷರ್ ಅವ್ರಿಗೆ? ಅವ್ರು ಹಾಕೊಂಡು ಅವ್ರೇನೋ ಫಾರಂ ನಂಬರ್ ಸಿನ ಏನೋ ಹಾಕತ್ತಾರಲ್ಲ, ಅದನ್ನ ಚೆಕ್ ಮಾಡಿ. ಅವ್ರಿಗಾಗಿ ಇವ್ರಿಗೆ ಏನಾದರೂ ನೀವು ತೊಂದರೆ ಆಗಿದ್ರೆ ಅವ್ರಿಗೆ ಸಹಾಯ ಮಾಡಿ.